ಕುಸಿದು ಬೀಳುತ್ತಿರುವ ಶಾಲಾ ಮೇಲ್ಚಾವಣಿ, ಬಯಲಿನಲ್ಲಿ ಪಾಠ ಪ್ರವಚನ, ಮೂಲಭೂತ ಸೌಕರ್ಯಕ್ಕೆ ಒತ್ತಾಯ.
ಶಾಲೆ ಒಳಗಡೆ ಕೂರಿದರೆ ಗೋಡೆಗಳೆಲ್ಲ ಮೇಲೆ ಬೀಳುತ್ತದೆ ಎಂದು ಭಯವಾಗುತ್ತಿದೆ.
3 ವರ್ಷದಿಂದ ಅಧಿಕಾರಿಗೆ ಹೇಳಿದ್ದೇವೆ, ಯಾರು ಬಂದೇ ಇಲ್ಲ. ನಮಗೆ ಬೀಳ್ತದೆ ಬೀಳ್ತದೆ ಅಂತ ಅಂಜಿಕೆ ಬರುತ್ತೆ. ನಾವು ಹೆಂಗೆ ಮಾಡ್ಬೇಕು? ನಾವು ಹೊರಗೆ ಕುಂತು ಓದುತ್ತೇವೆ, ನಮ್ಮ ಮಳೆ ಬರುತ್ತೆ.
ವಡಗೇರಾ ತಾಲೂಕಿನ ರೋಟ್ನಡಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಮೂಲಭೂತ ಸೌಕರ್ಯ ವಂಚಿತ ಶಾಲೆ ಇದಾಗಿದೆ. ಕಳೆದ ವರ್ಷವೇ ಮೂಲಭೂತ ಸೌಕರ್ಯ ನೂತನ ಕಟ್ಟಡಕ್ಕೆ ಮನವಿ ಮಾಡಿಕೊಂಡಿದ್ರು. ಆದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರಾ ತಾಲೂಕು ಅಧ್ಯಕ್ಷ ಅಬ್ದುಲ್ ಚಿಗಾನೂರ ಆರೋಪಿಸಿದ್ದಾರೆ.
ನಾವು ಹೋದ ವರ್ಷ ಹಿಂಗೆ ಶಾಲೆ ಶಿಥಿಲಾವಸ್ಥೆಗೊಂಡಿದೆ ಅಂತ ಹೇಳ್ಬಿಟ್ಟು ನಾವು ತಾಲೂಕಿನ ಶಿಕ್ಷಣಾಧಿಕಾರಿಗಳಿಗೆ, ಅದೇ ರೀತಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ನಾವು ಮೌಖಿಕವಾಗಿ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಅವರು ಅದಕ್ಕೆ ಸ್ಪಂದನೆ ಮಾಡಿ, ಇಲ್ಲ ನಾವು ಏನಾದರೂ ಮಳೆಗಾಲದಲ್ಲಿ ಈ ಥರ ಸಮಸ್ಯೆ ಆಗ್ತಿದ್ರೆ ನಾ ಏನೋ ಬಗೆಹರಿಸ್ತೀನಿ ಅಂತ ಅವರು ನಮಗೆ ಮೌಖಿಕವಾಗಿ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಇಲ್ಲಿವರೆಗೂ ಅಲ್ಲಿ ಹೋಗಿ ಸರಿಯಾಗಿ ಅಲ್ಲಿ ಸ್ಕೂಲಿಂದ ಮಕ್ಕಳದ್ದು ಮೇಲ್ಛಾವಣಿ ಕಿತ್ತು ಬೀಳ್ತಾ ಇದೆ. ಅಲ್ಲಿ ಏನಾದರೂ ಮಳೆ ಬಂದರೆ ಅಲ್ಲಿ ಮೇಲ್ಛಾವಣಿ ಕಿತ್ತು ಬಿದ್ದು ಅಲ್ಲಿ ಮಕ್ಕಳು ಓದಕ್ಕೆ ಬರುವಂಥ ಮಕ್ಕಳು ಮಳೆ ಬರಕತ್ತಂತೇಳಿ ಮನೆಗೆ ಹೋಗಿಬಿಡ್ತಾರೆ.
ಇಲ್ಲಿನ ಶಾಲೆಯು 1ರಿಂದ 7ನೇ ತರಗತಿಯವರೆಗೆ ಇದ್ದು ವಿದ್ಯಾರ್ಥಿಗಳ ಸಂಖ್ಯೆ 100ಕ್ಕೂ ಹೆಚ್ಚು ಇದೆ. ಒಬ್ರು ಕಾಯಂ ಶಿಕ್ಷಕರಿದ್ದು 3 ಜನ ಅತಿಥಿ ಶಿಕ್ಷಕರಿದ್ದಾರೆ. ಇಲ್ಲಿನ ಕಟ್ಟಡ ತುಂಬಾ ಹಳೆಯದಾಗಿದೆ. ಇಲ್ಲಿ ಶೌಚಾಲಯದ ಸಮಸ್ಯೆ ಇದ್ದು ಇದರಿಂದ ಮಕ್ಕಳ ಕಲಿಕೆಗೆ ತುಂಬಾ ತೊಂದರೆಯಾಗ್ತಿದೆ. ಅಲ್ಲಲ್ಲಿ ಗೋಡೆಗಳು ಸೀಳಿ ನಿಂತಿವೆ ಮತ್ತು ಮೇಲ್ಚಾವಣಿ ಕುಸಿದು ಬೀಳ್ತಿದೆ. ಇದರಿಂದ ಹಲವಾರು ಮಕ್ಕಳು ಶಾಲೆಗೆ ಬರ್ತಿಲ್ಲ. ಮೇಲ್ಚಾವಣಿ ಕುಸಿತಿರೋದ್ರಿಂದ ಶಿಕ್ಷಕರು ಬಯಲಿನಲ್ಲಿಯೇ ಮಕ್ಕಳಿಗೆ ಪಾಠ ಮಾಡ್ತಿದ್ದಾರೆ. ಮಳೆ ಬಂದ್ರೆ ಸಾಕು ಮಕ್ಕಳು ಮನೆಗೆ ತೆರಳುತ್ತಿದ್ದಾರೆ. ಈ ಕುರಿತು ಹಲವಾರು ಬಾರಿ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಅಂತ ಪಾಲಕರು ದೂರಿದ್ದಾರೆ.
ನಮ್ಮ ಶಾಲೆಯನ್ನು ಎಲ್ಲನೂ ಬೆಳಕಾಗಿದೆ, ಆದರೆ ಮಕ್ಕಳು ಯಾರು ಶಾಲೆಗೆ ಬರ್ತಾ ಇಲ್ಲ. ಭಯದಿಂದ ಯಾರು ಪೋಷಕರು ಶಾಲೆಗೆ ಕಳಿಸ್ತಾ ಇಲ್ಲ. ಎಷ್ಟು ಜಿಲ್ಲಾ ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತಿ ಕೊಟ್ರೂ ಯಾರು ಕೇರ್ ಮಾಡ್ತಾ ಇಲ್ಲ. 4-5 ಸಾವಿರ ಎಲ್ಲ ಹೋಗಿ ಬಂದು ನಮಗೆಲ್ಲ ಸಾಕಾಗಿ ಬಿಟ್ಟಿದೆ. ಮಕ್ಕಳ ಹತ್ರ ಶಾಲೆಗೆ ಯಾರು ಬರ್ತಾ ಇಲ್ಲ.
ಮಳೆ ಬರುತ್ತದಂತೇಳಿ ಮಕ್ಕಳಿಗೆ ಹೊರಗೆ ಕುಂದಿಸಿಗಿಸಿ ಪಾಠವನ್ನು ಮಾಡ್ತಿದ್ದೇವೆ. ಎಲ್ಲ ಜಿಲ್ಲಾಧಿಕಾರಿಗೆ ಹೇಳಿದ್ರೆ ಯಾರು ಕಿವಿಗೆ ಹಾಕ್ತಾ ಇಲ್ಲ. ಆದರೆ ನಾವು ಏನು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೇವೆ. ಈ ಇನ್ನೂ ಒಂದು 2 ತಿಂಗಳ ಒಳಗೆ ಬಂದು ನಮ್ಮ ಶಾಲೆಯನ್ನು, ಇದು ಕಟ್ಟಡವನ್ನು ಬೀಳಿಸಿ ಹೊಸ ಶಾಲೆಯನ್ನು ಕಟ್ಟಿ ಕೊಡಬೇಕಂತೆ ನಾವು ವಿನಂತಿ ಮಾಡ್ಕೊಂತೇವೆ.
ಇದೇ ಶಾಲೆಯಲ್ಲಿ ಅಮೃತ ಯೋಜನೆ ಅಡಿ ಸುಮಾರು 5 ಲಕ್ಷ ರೂಪಾಯಿ ಮೊತ್ತದ ಹೈಟೆಕ್ ಶೌಚಾಲಯ ಮಂಜೂರಾಗಿದ್ದು, ಆದರೆ ಅದು ಸಂಪೂರ್ಣ ಕಳಪೆ ಮಟ್ಟದಿಂದ ಕಟ್ಟಲಾಗಿದೆ ಮತ್ತು ಬಾಗಿಲುಗಳಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಇದರಿಂದ ಮಹಿಳಾ ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆಯಾಗ್ತಿದೆ.
ನಮ್ಮ ಶಾಲೆಯ ಕೊಂಡೆ ಒಂದು ಎಲ್ಲ ಬಿದ್ದೇವೆ. ನಾವು 3 ವರ್ಷದಿಂದ ಅಧಿಕಾರಿಗೆ ಹೇಳಿದ್ದೇವೆ, ಯಾರು ಬಂದೇ ಇಲ್ಲ. ನಮಗೆ ಬೀಳ್ತದೆ ಬೀಳ್ತದೆ ಅಂತ ಅಂಜಿಕೆ ಬರುತ್ತೆ. ನಾವು ಹೆಂಗೆ ಮಾಡ್ಬೇಕು? ನಾವು ಹೊರಗೆ ಕುಂತು ಓದುತ್ತೇವೆ, ನಮ್ಮ ಮಳೆ ಬರುತ್ತೆ, ನಾವು ಹೆಂಗೆ ಮಾಡಬೇಕು? ಎಲ್ಲರೂ ಅಧಿಕಾರಿಗಳು ಬರ್ರಿ. ನಾವು ಟೀಚರ್ HM ಎಲ್ಲ ಅರ್ಜಿ ಮಾಡಿ ಯಾರು ಬಂದೇ ಇಲ್ಲ. ಆ ಥರದ ನಮ್ಗೆ ತೊಂದರೆ ಆಗ್ತಿದ್ದೆ. ನಾವು ಹೊರಗೆ ಕುಂತು ಹೊರಗೆ ತಿಂದರೆ ಮಳೆ ಬರುತ್ತೆ, ನಾವು ಹೆಂಗೆ ಮಾಡಬೇಕು?
ಬಹಿರ್ದೆಸೆಗೆ ಬಯಲು ಪ್ರದೇಶವೇ ಗತಿಯಾಗಿದೆ. ನೂತನ ಕಟ್ಟಡ ಹಾಗೂ ಮೂಲಭೂತ ಸೌಕರ್ಯ ಒದಗಿಸುವಂತೆ ಶಾಲಾ ಸುಧಾರಣೆ ಅಧ್ಯಕ್ಷರು ಹಾಗೂ ಪಾಲಕರು ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷ ಶಿವನಾಗಪ್ಪ ಅವರು ಹೇಳ್ತಾರೆ. ಸರಿಯಾದ ತಡೆಗೋಡೆ ಇಲ್ಲ ಮತ್ತು ಮಳೆ ಬಂದ್ರಂತೂ ಶಾಲೆಯಲ್ಲಿ ಜಿಟಿ ಜಿಟಿ ಅಂತ ಸೋರುತ್ತೆ. ಕನ್ನಡ ಶಾಲೆಗಳ ಉಳಿವಿಗಾಗಿ ಸರ್ಕಾರ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ರೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲದ ಕಾರಣ ಪೋಷಕರು ಸರ್ಕಾರಿ ಶಾಲೆಗಳಿಗೆ ಕಳಿಸಲು ಹಿಂದೇಟು ಹಾಕ್ತಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯವೇ ಸರಿ. ಇಂತಹ ಹಲವು ಕಾರಣಗಳಿಗೆ ಕನ್ನಡ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಸಂಖ್ಯೆ ಕಡಿಮೆಯಾಗಿ ಸರ್ಕಾರಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಕೂಡಲೇ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದರ ಜೊತೆಗೆ ನೂತನ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಶಾಲೆಗೆ ಬೀಗ ಜಡಿದು ಮಕ್ಕಳು ಪಾಲಕರೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ವಡಗೇರ ತಾಲೂಕು ಘಟಕದ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ಕರವೇ ತಾಲೂಕು ಅಧ್ಯಕ್ಷ ಅಬ್ದುಲ್ ಚಿಗಾನೂರ ಎಚ್ಚರಿಕೆ ನೀಡಿದ್ದಾರೆ. News 24 Bharath, Yadgiri.